ಅಣ್ಣ ಇದು ಒಂದು ಹತ್ತು ತಿಂಗಳ ಕರ ಇದು.
ಹತ್ತು ತಿಂಗಳು ಕರಕ್ಕೆ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಂಗೇಗೌಡ ಮಾತಾಡ್ತಾ ಇರೋದು. ಇವತ್ತು ನಾವು ನಿಮ್ಮನ್ನ ಕರ್ಕೊಬಂದಿರೋದು ನೆಲ್ಮನೆ ಅಂತ ಗ್ರಾಮಕ್ಕೆ ಕರ್ಕೊಬಂದಿದ್ದೀನಿ. ಇಂಥ ಹಳ್ಳಿಗಳ ಗ್ರಾಮದಲ್ಲೂ ಇವತ್ತಿಗೂ ಅವ್ರಿಗೆ ಬೆಳಕು ಅಂದರೆ ಇನ್ನೂ ಅವರು ಮುಂದೆ ಬಂದಿಲ್ಲ, ಆದ್ರೂ ಹೋರಿಗಳನ್ನ ಕಟ್ಕೊಂಡು ಬಿತ್ತನೆ ಹೋರಿಗಳನ್ನ ಮೇಂಟೈನ್ ಮಾಡ್ತಾವ್ರೆ. ಬನ್ನಿ ಅವ್ರನ್ನ ಕೇಳಿ ಹೋರಿ ಬಗ್ಗೆ ತಿಳ್ಕೊಂಡು ರೈತರನ್ನ ಪರಿಚಯ ಮಾಡ್ಕೊಂಡು ಹೋಗೋಣ. ಮೇನ್ ನಮ್ಮದು ಉದ್ದೇಶ hallikar ಎಲ್ಲರೂ ತೋರಿಸುತ್ತಾರೆ, ರೈತರು ಪರಿಚಯ ಮಾಡ್ಕೊಂಡು ರೈತರು ನಮಗೆ ಮುನ್ನೆಲೆಗೆ ಬರಬೇಕು, ರೈತರುಗಳನ್ನ ತಿಳ್ಕೊಂಡು ಅವ್ರ ಬಗ್ಗೆ ತಿಳ್ಕೊಂಡು ಅವ್ರು ಇಷ್ಟು ಹೋರಿಗಳು ಕೊಟ್ಟಿದ್ದಾರೆ, ಯಾವಾಗಿಂದ ಕಟ್ತಾರೆ ಎಲ್ಲ ತಿಳ್ಕೊಳ್ಳೋಣ ಬನ್ನಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ತೆ ಅಣ್ಣ.
ಅಣ್ಣ ನಿಮ್ಮ ಹೆಸರಣ್ಣ?
ನನ್ನ ಹೆಸರು ಪುಡ್ಸಿದ್ದಣ್ಣ ಅಂತ.
ಅಣ್ಣ ಯಾವ ಊರಣ್ಣ ಇದು?
ನೆಲಮಲೆ.
ಅಣ್ಣ ಎಷ್ಟು ಎಷ್ಟು ವರ್ಷದಿಂದ ಹೋರಿ ಕಟ್ತಾ ಇದ್ದೀರಣ್ಣ?
ನಾವು ಹಿಂದಿಂದನೂ ಕಟ್ತಾ ಇದ್ದೀವಿ. ನಮ್ಮ ತಾತಾರು ಕಟ್ತಾಯಿದ್ರು, ನಮ್ಮ ಅಪ್ಪಾರು ಕಟ್ತಾಯಿದ್ರು, ಅದೇ ನಾವು ಕಟ್ತಾ ಇದ್ದೀವಿ ಇವಾಗ.
ಅಣ್ಣ ಅಣ್ಣ ಈ ಕರ ಅಣ್ಣ ಎಷ್ಟು ತಿಂಗಳು ಕರ ಅಣ್ಣ?
ಅಣ್ಣ ಇದು ಒಂದು ಹತ್ತು ತಿಂಗಳ ಕರ ಇದು.
ಹತ್ತು ತಿಂಗಳು ಕರ.
ಹ್ಞೂ.
ಓಕೆ ಅಣ್ಣ, ಇದು ಎಲ್ಲಿಂದ ತಂದಿದ್ದಣ್ಣ ನೀವು?
ಇಲ್ಲಿ ನಮ್ಮೂರಲ್ಲೇ ಇಟ್ಕೊಂಡಿದ್ದೀವಿ. ನಮ್ಮೂರಿಗೆ ಹುಟ್ಟಿದ್ದೇನೆ, ಮೊದಲನೇ ಊರಿಗೆ ಹುಟ್ಟಿದ್ದು, ನಮ್ಮೂರಿಗೆ ಹುಟ್ಟಿದ್ದೆ, ನಾವೇ ಇಟ್ಕೊಂಡಿದ್ದೀವಿ.
ಹಾಂ ಅಂದರೆ ಇದು ಏನು ಅಣ್ಣ ಬೀಜಕ್ಕೆ ಬತ್ತೈತಾ ಅಣ್ಣ ಇಲ್ಲ ಎತ್ಕ ಅಣ್ಣ?
ನೋಡೋಣ ಬೆಳವಣಿಗೆಯಲ್ಲಿ ಹೆಂಗೆ ಅಂತ ಗೊತ್ತಾಯ್ತದೆ.
ಹಾಂ,
ಈಗೇನು ಗೊತ್ತಾಗಲ್ಲ, ಬರ್ತದೆ ಅಂತ ಇಟ್ಕೊಂಡಿದ್ದೀವಿ.
ಇನ್ನು ಹತ್ತು ತಿಂಗಳು ಕರ.
ಹ್ಞೂ, ಹತ್ತು ತಿಂಗಳ ಕರ.
ಓಕೆ ಅಣ್ಣ, ಹಾಲು ಹಾಲೆಲ್ಲ ಬಿಟ್ಟದ ಅಣ್ಣ, ಹಾಲು ಕುಡಿತಾಣ ನೀನು?
ಹಾಲು ಬಿಟ್ಟದೆ, ಇವಾಗ ನಾವು ಹಾಲು ಹಾಕ್ತಾಯಿದ್ವಿ.
ಓಕೆ ಅಣ್ಣ, ಏನು ತಿಂಡಿ ಕೊಡ್ತಾ ಇದ್ದೀರಣ್ಣ?
ಈಗ ರಾಯಿ ಬೂಸ, ಚಕ್ಕೆ ಬೂಸ ಒಂದು ಟೈಮ್ ಹಾಲು ಹಾಕ್ತೀವಿ.
ಹಾಂ, ಹಾಲು ಹಾಕ್ತಾ ಇದ್ದೀರಣ್ಣ.
ಹ್ಞೂ
ಅಂದರೆ ಅಣ್ಣ ಎತ್ಗೂ ಆಗ್ಬೋದು ಇಲ್ಲ ಬೀಜಕ್ಕೂ ನೋಡ್ತಾ ಇದ್ದೀರಾ ಇನ್ನು?
ಹ್ಞೂ ಹೌದು. ಮುಂದೆ ಬೆಳವಣಿಗೆಯಲ್ಲಿ ಹೆಂಗೆ ಅಂತ ಗೊತ್ತಾಗುತ್ತೆ. ಈಗ ಯಾವುದನ್ನು ಹೇಳೋಕ್ಕಾಗಲ್ಲ.
ಹಾಂ
ನಾವು ಬರ್ತದೆ ಬೀ ಬೀಜಕ್ಕೆ ಅಂತ ಇಟ್ಕೊಂಡಿದ್ದೀವಿ, ಮುಂದೆ ಬೆಳವಣಿಗೆಯಲ್ಲಿ ಹೆಂಗೆ ಅಂತ ಗೊತ್ತಾಗುತ್ತೆ.
ಹಾಂ ಅಣ್ಣ, ಅದೇ ಎಷ್ಟು ತಿಂಗಳು ಕರ ಅಣ್ಣ? ಎಷ್ಟು ಎಷ್ಟು ಅಣ್ಣ ಅದು?
ಅದು ಇವಾಗ ನಾಲ್ಕಲ್ಲು ನಾಲ್ಕಲ್ಲು ಇವಾಗ ಮೂರು ವರ್ಷ ಆಗಿರ್ಬೋದು.
ನಾಲ್ಕಲ್ಲದ ಅದು ಮೂರು ವರ್ಷ ಆಗಿರ್ಬೋದು ಅದಕ್ಕೆ.
ಹ್ಞೂ.
ಓಕೆ ಅಣ್ಣ, ಇನ್ನೇನು ಹೇಳಕ್ಕೆ ಇಷ್ಟಪಡ್ತೀರಣ್ಣ ರೈತರುಗಳಿಗೆ?
ಇನ್ನೇನಿಲ್ಲ, ರೈತರು ಹಳ್ಳಿಕಾರದು ತಳಿ ಉಳಿಸ್ಬೇಕು ಅಂತ ಇಷ್ಟಪಡ್ತೀವಿ.
ಅಂದರೆ ಈ ಭಾಗದಲ್ಲಿ ಹಸುಗಳೆಲ್ಲ ಒಡಕ ಕಮ್ಮಿನ ಅಣ್ಣ?
ಕಮ್ಮಿನೇ ಕಮ್ಮಿನೇ ಮನೆಗೊಂದು ದನ ಕಟ್ಟಬೇಕು ರೈತರು, ಅವ್ರಿಗೂ ಆರೋಗ್ಯನೂ ಚೆನ್ನಾಗಿರ್ತದೆ ಅನ್ನೋಂಥ ಇಷ್ಟಪಡ್ತೀವಿ. ಎಲ್ಲ ಇಲಾಖೆ ಕಟ್ಕೊಂಡವ್ರೆ, ಎಷ್ಟೇ ಇಲಾಖೆ ಕಟ್ಕೊಂಡ್ರು ಒಂದು ಹಳ್ಳಿಕಾರ ದನ ಕಟ್ಕೊಂಡ್ರೆ ಆರೋಗ್ಯ ಚೆನ್ನಾಗಿರ್ತದೆ, ಹಾಲು ಮೊಸರು ಕುಡಿಬೋದು ಒಂದೊಂದು ಅಂತ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ.
ಓಕೆ ಅಣ್ಣ, ಯಾರನ್ನ ಬಂದು ಯೂಟ್ಯೂಬ್ ವೀಡಿಯೋ ಮಾಡಿದ್ರಣ್ಣ ಇಷ್ಟು ದಿವಸದಲ್ಲಿ?
ಇನ್ನೂ ಯಾರೂ ಬಂದು ಮಾಡಿಲ್ಲ, ನಾವ್ಯಾರು ಮಾ ನೀವೇ ಮೊದಲು ಮಾಡ್ತಾ ಇರೋದು.
ನಾವೇ ಮೊದಲು ಮಾಡ್ತಾ ಇರೋದು. ಅಂದರೆ ಅಣ್ಣ ಎಲ್ಲರನ್ನೂ ಗುರ್ತಿಸ್ಬೇಕು ಅಣ್ಣ. ಬಿತ್ತನೆ ಹೋರಿ ಕಟ್ಟಿದ್ರು ಕಟ್ಟೋರ್ನು, ಹಸುಗಳು ಕಟ್ಟೋರು ಇದ್ದೇನೆ ಅಣ್ಣ, ಎತ್ತುಗಳು ಹಸುಗಳು ಎಲ್ಲರೂ ಗುರ್ತಿಸಿ ಎಲ್ಲ ರೈತರಿಗೂ ಸಪೋರ್ಟ್ ಮಾಡಿ.
ಹ್ಞೂ ಹ್ಞೂ ಹೌದು.
ನೋಡ್ಬೋದು ಈ ಥರ ಹಳ್ಳಿಗಳ ಭಾಗದಲ್ಲೂ ಇವ್ರು ಹಸುಗಳೆಲ್ಲ ಕಟ್ಕೊಂಡು ಮೇಂಟೈನ್ ಮಾಡ್ತಾರೆ ಅಂದರೆ ಅಣ್ಣ ಖರ್ಚಿಗಾಗೋ ಇದು ಮೇಂಟೈನ್ ಮಾಡ್ಬೋದು ಅಣ್ಣ ಈ ಕಡೆ ಭಾಗದಲ್ಲಿ
ಮೇಂಟನ್ನು ಅದು ಮೇಂಟೈನ್ ಕೆಲಸ ನೋಡಿ, ಇವತ್ತೊಂದು ದಿವಸ ಅದೇ ಎರಡು ದಿವಸ ದನ ಬರಲಿಲ್ಲ, ಹಾಗೆ ನಮಗೊಂದು ಕಾಯಸು ಕಟ್ತೀವಿ.
ಅಣ್ಣ. ಕಾಯ್
ಹೌದು, ಹಂಗೆ ಕಾಯಸು ನಮಗೆ.
ಅಂದರೆ ನೀವು ಹಸುಗಳು ಉಳಿಸ್ಕೋಬೇಕು ಅಂದರೆ ಬರಬೇಕು ಅವ್ರಿಗೂ ಏನೋ ಒಂದು ಸ್ವಲ್ಪ ಆದ್ರೇ ಆದಾಯ ಆದ್ರೇ ಅದು ಮೇಂಟೈನ್ ಮಾಡೋಕ್ಕಾಗೋದು.
ಹ್ಞೂ ಹೌದೌದೌದು.
ಈಗ ಕಾಲದಲ್ಲಿ ಚಕ್ಕೆ ಬೂಸ ಎಲ್ಲ ತಗೊಳಕ್ಕಾಗಲ್ಲ, ಎಲ್ಲ ರೇಟ್ ಆಯಿತು.
ಎಲ್ಲ ರೇಟ್ ಜಾಸ್ತಿ ಆಗಿವೆ ಇವಾಗ, ಎಲ್ಲ ಖರ್ಚು ಜಾಸ್ತಿ ಬೀಳ್ತದೆ. ಹ್ಞೂ, ಎಲ್ಲ ರೇಟೆಲ್ಲ ಜಾಸ್ತಿ ಆಗಿವೆ, ಖರ್ಚು ಜಾಸ್ತಿ ಬೀಳ್ತದೆ ಇವಾಗ.
ಅದೇ ಓಕೆ ಅಣ್ಣ, ನಿಮ್ಮ ಎಲ್ಲ ರೈತರಿಗೂ ಸಪೋರ್ಟ್ ಮಾಡಿ. ನೋಡ್ಬೋದು ಈ ಕಾಲದಲ್ಲಿ ಎರಡು ಬಿತ್ತನೆ ಹೋರಿ ಕಟ್ಟಿ ಹಳ್ಳಿ ಭಾಗದಲ್ಲಿ ಹಸುಗಳಿಲ್ಲಾಂದ್ರೂ ಬಿತ್ತನೆ ಹೋರಿ ಕಟ್ಟಿದ್ದಾರೆ.
ಹೌದು. ಹ್ಞೂ
ಅವ್ರ ಕಾಯಿ ಹಸು ಅವ್ರ ಖುಷಿ ಬಂದ್ಬಿಟ್ಟು ಪ್ರೋತ್ಸಾಹ ಮಾಡಬೇಕು ಅಣ್ಣ. ಬನ್ನಿ ಅಣ್ಣ, ಈ ಕರ ಓಡಾಡಿಸ್ತೀರಣ್ಣ, ಅಡುಗೆ ನೋಡೋಣ.
ಹ್ಞೂ ಹ್ಞೂ ಹ್ಞೂ
ಹಾಂ ಬಿಡ್ರಿ ಅಣ್ಣ, ಹಿಂಗೆ ನೋಡೋಣ.
ಬಾ.
ಇಲ್ಲೇ ಬಿಡ್ಕೊಬರಿತ್ತಣ್ಣ, ಈ ಕಡೆ ರೋಡ್ ಚೆನ್ನಾಗಿತ್ತಣ್ಣ.
ಆ ಕಡೆ ಸರಿಯಾಗಿ ಹೋಗಲ್ಲ, ಬನ್ನಿ ಇದು.
ಹಾಂ, ಹಂಗೋಗಲ್ವಾ? ಇನ್ನೊಂಚೂರು ಅಲ್ಲಿಂದ ಬರ್ರಿ ಅಣ್ಣ,
ಹಾಂ,
ಅಲ್ಲಿಂದ ಬರ್ರಿ, ಇನ್ನ ಇಲ್ಲಿಂದ.
ಆ ಕಡೆ ನಿಮಗೆ ಬರಲ್ಲ.
ಹಾಂ, ಅಲ್ಲಿಂದ ಹಿಂಗೆ ಬಡ್ಕೊ ಬರ್ರಿ ನೋಡೋಣ. ಕಾಲೆಲ್ಲ ಹೆಂಗದಣ್ಣ?
ಚೆನ್ನಾಗದೆ ಅಣ್ಣ, ಕಾಲೆಲ್ಲ ಚೆನ್ನಾಗಿದೆ, ಅಡುಗೆ ಎಲ್ಲ ಚೆನ್ನಾಗಿದೆ.
ಅಡುಗೆ ಎಲ್ಲ ಚೆನ್ನಾಗೈತೆ. ಹಾಂ, ತಿರುಗಿಸ್ಕೊಳ್ರಿ ಅಣ್ಣ.
ಹಾಂ,
ಚೆನ್ನಾಗೈತೆ ಅಣ್ಣ ಅಡುಗೆ ಅಣ್ಣ.
ಹ್ಞೂ ಹ್ಞೂ ಹ್ಞೂ
ಓಹೋ, ಆಡ್ತದೆ ಅಣ್ಣ. ಬಿಟ್ಬಿಡ್ರಿ ಅಣ್ಣ, ಕಟ್ರಿ ಅಣ್ಣ. ಓರಿ ಬಿಟ್ಕೊಬರ್ರಿ. ಬನ್ನಿ, ಓರಿ ನೀರು ಕುಡಿಸ್ಕೊಬರೋಣ ಹೋಗ್ಬಿಟ್ಟು. ಕುಡಿಸ್ತಾರೆ ಅವರು, ನಾನು ನೋಡ್ತೀನಿ ಅಷ್ಟೇ. ಓರಿಗೆ ನೀರು ಕುಡ್ಸಕ್ಕೆ ಕರ್ಕೊಂಬಂದಿದ್ದೀವಿ, ನೀರು ಕುಡಿತೈತೆ. ಇಷ್ಟೊತ್ತಾಗ ಕಟ್ತೀರಣ್ಣ, ಇಲ್ಲ ಒಳಗೆ ಕಟ್ಬಿಟ್ಟಿರೋಣ ಇಷ್ಟೊತ್ತಿಗೆ?
ಇಲ್ಲ, ಎಷ್ಟೊತ್ತು ಗಂಟೆ ಕಟ್ತೀವಿ.
ಇದೇ ಹೆಂಗದಣ್ಣ ಕಾಲೆಲ್ಲ?
ಚೆನ್ನಾಗದೆ.
ಅಡುಗೆ ಚೆನ್ನಾದ. ಗೊರ್ಸೆಲ್ಲ ಮಾಡಿಸಿದ್ದೀರಣ್ಣ?
ವರ್ಷ ಮಾಡಿಸ್ಬೇಕು ಮಾಡಿಸ್ಬೇಕು
ಮಾಡಿಸ್ಬೇಕು. ಈ ಕಡೆ ಬಗ್ಗೆ ಯಾರು ಬರ್ತಾರಣ್ಣ ಮಾಡೋಕ್ಕೆಲ್ಲ?
ಅವ್ರು ಯಾರನ್ನ ಕರೆಸ್ಬೇಕು. ಮ ರಾಮನಗರದಲ್ಲಿ ಅವರೇ, ಅವ್ರನ್ನ ಕರೆಸ್ಬೇಕು.
ಹಾಂ, ಎಲ್ಲ ಏನು ಚಾರ್ಜ್ ಮಾಡ್ತಾರಣ್ಣ ಗೊರ್ಸು ಮಾಡೋಕ್ಕೆಲ್ಲ?
ಅವರು ಒಬ್ಬೊಬ್ರು ಒಂದೊಂದು ಥರ.
ಹಾಂ
ಹಾಂ, ಕೆಲವ್ರು ಒಂದು ಸಾವಿರ ತಗೋತಾರೆ, ಕೆಲವ್ರು ಐನೂರು ತಗೋತಾರೆ, ಏಳ್ನೂರು ತಗೋತಾರೆ.
ಹಾಂ
ಎಷ್ಟಾದ್ರು ತಗೊಳ್ಳಿ, ಮಾ ಚೆನ್ನಾಗಿ ಮಾಡೋರು ಆಗಬೇಕು.
ಹಾಂ ಅಣ್ಣ.
ಹ್ಞೂ, ಚೆನ್ನಾಗಿ ಮಾಡೋರು.
ಅಂದರೆ ನೀವು ನಿಮ್ಮ ತಂದೆಯವರೆಲ್ಲ ಕಟ್ಟವ್ರಣ್ಣ ಓರಿ?
ಹಾಂ, ನಮ್ಮ ತಂದೆಯವರು ಕಟ್ಟವ್ರೆ.
ಅವಾಗ ಎಷ್ಟೆಷ್ಟು ಓರಿ ಕಟ್ಟಿರಣ್ಣ?
ನಾವು ಅದು ಲೆಕ್ಕನೇ ಇಲ್ಲ ಬಿಡಿ, ನಾವು ಎಷ್ಟು ಓರಿ ಬದಲಾಯಿಸಿದ್ದೀವಿ ಅಂತ.
ಅಣ್ಣ ಹಾಂ,
ಹಾಂ ಹಾಂ, ಎಷ್ಟು ಬದಲಾಯಿಸಿದ್ದೀವಿ ಅಂತ ಲೆಕ್ಕನೇ.
ಆಂಟಿ ಮಾತಾಡ್ತೀರಾ ನೀವು?
ಹ್ಞೂ
ಇದಾಗಿತ್ತು ಇವತ್ತಿನ hallikar video. ಇದೇ ಥರ ಎಲ್ಲ ರೈತರನ್ನು ಗುರುತಿಸಿ, ಅಂದರೆ ಈ ಥರ ಹಿಂದೆ ಹಳ್ಳಿಗಳು ಗ್ರಾಮಗಳೆಲ್ಲ ರೈತರು ಇನ್ನೂ ಬಿತ್ತನೆ ಹೋರಿಗಳು ಕಟ್ಟಿ ಮೇಂಟೈನ್ ಮಾಡ್ತಾರೆ, ಅಂಥವ್ರನ್ನು ಗುರುತಿಸ್ಬೋದು ಅಂತ ಹೇಳ್ಬೋದು. ಇದೇ ಥರ ವೀಡಿಯೋಗಾಗಿ ನಮ್ಮ ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಖುಷಿ ಆಯ್ತು ಅಣ್ಣ, thank you.
ಹಾಂ, thank you thank you sir. ಆಯ್ತು.